ಆತ್ಮೀಯ ಹಿರಿಯರೇ, ಶಾಲಾ ಮುಖ್ಯೋಪಾಧ್ಯಾಯರೇ ಹಾಗೂ ಪ್ರಾಥಮಿಕ ಪ್ರೌಢಶಾಲಾ ಶಿಕ್ಷಕರೇ, ಎಲ್ಲ ನನ್ನ ಆತ್ಮೀಯ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಈ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಸದಸ್ಯರೇ, ಪಿ ಡಿ ಒ ಆದಂತ ನಮ್ಮ ಶಿವಕುಮಾರ್ ಅವರೇ, ಇ ಒ ಸಾಹೇಬ್ರವರೇ, ಇಲ್ಲಿ ಬರ್ತಕ್ಕಂಥ ಎಲ್ಲ ನನ್ನ ಗ್ರಾಮ ಪಂಚಾಯತಿ ಸದಸ್ಯರೇ ಹಾಗೂ ನನ್ನ ಎಲ್ಲ ಪುಟಾಣಿ ಮಕ್ಕಳೇ, ದಿನಾಂಕ ಹನ್ನೊಂದು ಮತ್ತು ಹನ್ನೆರಡನೇ ತಾರೀಕು ಜಗಳೂರಿನ ಇತಿಹಾಸದಲ್ಲಿಯೇ ಒಂದು ಅದ್ದೂರಿಯಾದ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಹಮ್ಮಿಕೊಂಡಿದ್ದಾರೆ. ದಯಮಾಡಿ ಇದು ಬೇರೆ ತಾಲೂಕಿಗೆ ಬಹಳ ಇದು ಮಾಡಿದ್ರು, ಅಲ್ಲಿ ನಮ್ಮಲ್ಲಿ ಮಾಡಿಸ್ಬೇಕು ಅಂತೇಳಿ. ಆದ್ರೆ ಸನ್ಮಾನ್ಯ ಶಾಸಕರ ಒಂದು ಆಶೀರ್ವಾದದಿಂದ, ಶಾಸಕರ ಶಿಫಾರಸಿನ ಮೇರೆಗೆ ಜಗಳೂರಲ್ಲೇ ಇದ್ರು. ಈ ರಥ ಮಂಡ್ಯದಲ್ಲಿ ಆಗಿದ್ದು, ಈ ರಥ ಅದನ್ನ ಅಲ್ಲಿಂದಲೇ ಇಲ್ಲಿಗೆ ತರಿಸಿದ್ದಾರೆ. ಹಾಗೂ ನೀವೆಲ್ಲರೂ ಕೂಡ ಈ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಎಲ್ಲರೂ ದಯಮಾಡಿ ಇದೇ ರೀತಿ ಪ್ರೋತ್ಸಾಹ ಕೊಟ್ಟು ಸಹಕರಿಸಿ ನೀವೆಲ್ಲ ಬರ್ಬೇಕು ಅಂತ ಕೇಳ್ಕೊಳ್ತೀನಿ. ಹಾಗೂ ಹದಿಮೂರನೇ ತಾರೀಕು ಜಗಳೂರಿನ ಐವತ್ತೇಳು ಕೆರೆಗಳ ಒಂದು ಇತಿಹಾಸದ ಸಂಭ್ರಮವಾಗಿ ಜಗಳೂರಿನ ಜಲೋತ್ಸವ ಅಂತೇಳಿ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ಸನ್ಮಾನ್ಯ ಅರ್ಜುನ್ ಜನ್ಯರವರ ನಲವತ್ತು ಜನ ಏನು ಡಿ ಕೆ ಡಿ ತಂಡ ಹಾಗೂ ಸರಿಗಮಪ ತಂಡನ ವಿಶೇಷವಾಗಿ ಕರೆಸ್ತಾ ಇದ್ದಾರೆ. ಹಾಗೂ ಎಲ್ಲ ಎಲ್ಲ ಈ ಒಂದು ಜಗಳೂರಿನ ಇತಿಹಾಸವನ್ನು ಸಾರ್ತಕ್ಕಂಥ ಸಾಕ್ಷ್ಯಚಿತ್ರ ಬೇರೆ ಇದೆ. ದಯಮಾಡಿ ತಾವೆಲ್ಲರೂ ಬರಬೇಕು ಅಂತಲೇ ಇನ್ನೊಮ್ಮೆ ಕೈ ಮುಗಿದು ಕೇಳ್ಕೊಳ್ತೀನಿ. ಜೈ ಹಿಂದ್, ಜೈ ಕನ್ನಡ.
ಸ್ವಾಗತಿಸುತ್ತಾರೆ. ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಿವೃತ್ತ ಸಮಾಜ ಕಲ್ಯಾಣ ಅಧಿಕಾರಿಗಳು, ಈ ರಥದ ಚಾಲನೆಯ ನೇತೃತ್ವವನ್ನು ವಹಿಸಿರ್ತಕ್ಕಂಥ ರೂವಾರಿಗಳಾಗಿರ್ತಕ್ಕಂಥ ಮಹೇಶ್ವರ ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ರಥದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಶ್ರೀಯುತ ಕೆಂಚಪ್ಪನವರು, ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಇವರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೂ ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ಸತೀಶ್, ಧನ್ಯಕುಮಾರ್, ಮಂಜಣ್ಣ ಮತ್ತು ರಾಜಪ್ಪ ಯುವ ಮುಖಂಡರು ಈ ಕಾರ್ಯಕ್ರಮದ ರೂವಾರಿಗಳಾಗಿ ಎಲ್ಲ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲೂ ಪ್ರತಿ ಗ್ರಾಮದಲ್ಲೂ ರಥದ ಆಗುಹೋಗುಗಳನ್ನು ನೋಡಿಕೊಂಡು ಈ ರಥ ಯಶಸ್ವಿಯಾಗಿ ಗುರುಸಿದ್ದಾಪುರ ಗ್ರಾಮ ಪಂಚಾಯತಿಗೆ ಬರಲು ಕಾರಣೀಭೂತರಾಗಿರ್ತಕ್ಕಂಥ ಎಲ್ಲ ಯುವ ಮುಖಂಡರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.